ಫ್ರೆಂಡ್ಸ್, ತೊಗರಿಬೇಳೆ ಚಟ್ನಿ ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿ ಜೊತೆಗೆ. ಮೊದಲಿಗೆ ಒಂದು ಅಳತೆ ತೊಗರಿಬೇಳೆನ ತಗೊಂಬಿಟ್ಟು ಅದನ್ನು ಚೆನ್ನಾಗಿ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕಾಗುತ್ತೆ. ಅದು ಎರಡು ನಿಮಿಷ ಆರಕ್ಕೆ ಬಿಡಬೇಕು. ಆ ನಂತರ ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿಗಳನ್ನು ಹಾಗೂ ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಹುರಿದಂತಹ ಮೆಣಸಿನಕಾಯಿ, ಹುರಿದ ಕರಿಬೇವು ಹಾಗೂ ಬೆಳ್ಳುಳ್ಳಿ ಇಲಕುಗಳನ್ನ ರುಬ್ಬಕ್ಕೆ ಹಾಕ್ಕೊಬೇಕಾಗುತ್ತೆ ಎಲ್ಲ ಮಿಕ್ಸಿ ಜಾರ್. ನಂತರ ತರತರಿಯಾಗಿ ಫಸ್ಟು ರುಬ್ಕೊಬೇಕಾಗುತ್ತೆ. ಮೊದಲೇ ನೀರು ಹಾಕಬೇಡಿ. ಹುರಿದಂತಹ ತೊಗರಿಬೇಳೆನ ಇದಕ್ಕೆ ಸೇರ್ಸ್ಕೊತಾ ಇದ್ದೀನಿ ನೋಡಿ. ಇದು ಅಷ್ಟೇ, ಹಾಕಾದ್ಮೇಲೆ ತರ್ತರಿಯಾಗಿ ಪುಡಿ ಮಾಡ್ಕೊಬೇಕು. ಪುಡಿ ಮಾಡಿದ ನಂತರ ಅದು ಅಳತೆಗೆ ತಕ್ಕಷ್ಟು ನೀರನ್ನ ಸೇರಿಸಿ ಆಮೇಲೆ ಚಟ್ನಿ ರುಬ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ತರ್ತರಿಯಾಗಿ ರುಬ್ಬಿದ್ದಾದಮೇಲೆ ನೀರು ಹಾಕಿ ರುಬ್ಬಬೇಕಾಗುತ್ತೆ. ಮೊದಲೇ ನೀರು ಹಾಕಿ ರುಬ್ತು ಅಂದರೆ ಅದು ತೊಗರಿಬೇಳೆ ಬೇಗ ನುಣ್ಣಗೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ನುಣ್ಣಗೆ ರುಬ್ಬಿದ ನಂತರ ನೋಡಿ, ಈ ಚಪಾತಿ, ಈ ದೋಸೆ ಮತ್ತು ರೊಟ್ಟಿ ಜೊತೆಗೆ ತಿನ್ನೋಕ್ಕೆ ತುಂಬಾ ಸ್ಪೈಸಿಯಾಗಿರುತ್ತೆ ತೊಗರಿಬೇಳೆ ಚಟ್ನಿ, ಆರೋಗ್ಯಕರವಾದದ್ದು. ನೀವು ಒಮ್ಮೆ ಪ್ರಯತ್ನ ಪಟ್ಟು ನೋಡಿ, ತುಪ್ಪದೊಂದಿಗೆ ಸರ್ವ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. Thank.